ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹರಿಕಥಾಮೃತ ಸಾರದಲ್ಲಿ 26ನೇ ಸಂಧಿ ಅವರೋಹಣ ತಾರತಮ್ಯ ಸಂಧಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಜೋರಾಗಿ ಹೇಳಿ.
ನನ್ನ ಹೆಸರು ವಾರುಣಿ ಅಯೋಧ್ಯ.
ವಾರುಣಿ ಅಯೋಧ್ಯ. ಓಕೆ, ತಮ್ಮ ಹೆಸರು ವಾರುಣಿ ಅಯೋಧ್ಯೆ ಅಂತ ಹೇಳಿದ್ರಿ. ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ? ರಥೋತ್ಸವ ಶುರು ಮಾಡೋಣ. ಓಕೆ, ಮೊದಲನೇ ಪ್ರಶ್ನೆ ತಮಗೆ, ನಾರಾಯಣಿ ಎಂದರೆ ಯಾರು? ನಾರಾಯಣಿ ಎಂದರೆ ಯಾರು?
ಲಕ್ಷ್ಮೀದೇವಿ.
ಸಿಂಪಲ್. ಲಕ್ಷ್ಮೀದೇವಿ. ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು. ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ. ಛತ್ರ ಚಾಮರವೇ ಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಛತ್ರ ಚಾಮರವೇ ಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು, ಚಿತ್ರಚರಿತನಾದ ಹರಿಯ ನಿತ್ಯ ಸೇವೆ ಮಾಡುತ್ತಿಹಳು. ಏನು ಧನ್ಯಳೋ ಲಕುಮಿ, ಎಂಥ ಮಾನ್ಯಳೋ. ಲಕ್ಷ್ಮೀದೇವಿ ಯಾವುದರಲ್ಲೂ ಪರಮಾತ್ಮನ ಸೇವೆಯನ್ನು ಬೇಜಾರು ಮಾಡ್ಕೊಂಡವಳಲ್ಲ. ಮತ್ತು ಬೇರೆಯವ್ರಿಗೆ ನಾವೇನು ಮಾಡ್ತೀವಿ, ಏನೋ ಒಂದು ಯಾರೋ ನಮ್ಮ ಯಜಮಾನರು ಕೇಳಿದ್ರು ಏನೋ ಅಂತ ಅಂದ್ಕೊಡಂತ ಮಕ್ಕಳಿಗೆ ಹೇಳ್ಬಿಡ್ತೀವಿ. ಅಂದರೆ ಅಷ್ಟು ಸೋಂಬೇರಿತನ. ಅಂಥದ್ದು ಮಹಾಲಕ್ಷ್ಮೀ ದೇವಿ ಎಲ್ಲ ಛತ್ರ ಚಾಮರ ವ್ಯಜನ ಪರ್ಯಂಕ ಎಲ್ಲ ಆಗಿ, ಹಾಸಿಗೆ ಆಗಿ, ಬಟ್ಟೆ ಆಗಿ, ಕೊನೆಗೆ ಇದರಲ್ಲಿ ಏನೋ ಕೊನೆಯಲ್ಲಿ ಪ್ರಳಯ ಆದಾಗ, ಮಹಾಪ್ರಳಯ ಆದಾಗ ಆಲದೆಲೆಯಾಗಿ ಎಲ್ಲ ಆಗಿ ಸೇವೆಯನ್ನು ಪರಮಾತ್ಮನಿಗೆ ಒಂದು ಚೂರು ಬೇಸರಿಸದೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಆಕಿ ಮಹಾತಾಯಿ ಲಕ್ಷ್ಮೀದೇವಿ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ದಾಕ್ಷಾಯಣಿ ಯಾರು? ದಾಕ್ಷಾಯಣಿ ಯಾರು?
ದಕ್ಷಪುತ್ರನ ಮಗಳಾದ ದಾಕ್ಷಾಯಣಿ.
ಜೋರಾಗಿ ಹೇಳಬೇಕು.
ದಕ್ಷಪುತ್ರನ ಮಗಳಾದ ದಾಕ್ಷಾಯಣಿ.
ಸರಿಯಾದ ಉತ್ತರ. ದಕ್ಷ ಪುತ್ರ ಅಲ್ಲ, ದಕ್ಷ ಪ್ರಜಾಪತಿ.
ಪುತ್ರಿ.
ದಕ್ಷ ಪ್ರಜಾಪತಿಯಾದ ಅವನ ಪ್ರಸೂತಿ ಮತ್ತು ದಕ್ಷ ಪ್ರಜಾಪತಿಯ ಮಗಳಾದ ದಾಕ್ಷಾಯಣಿ. ಓಕೆ, ಈಗ ನೀವು ಏನು ಮಾಡ್ತಾ ಇದ್ದೀರಾ?
ನಾನಿವಾಗ ವರ್ಕ್ ಮಾಡ್ತಾ ಇದ್ದೇನೆ.
ಹಾಂ, ಏನು ಸಾಫ್ಟ್ವೇರಾ?
ಹಾಂ.
ಸಾಫ್ಟ್ವೇರ್.
ಹಾಂ.
ವರ್ಕ್ ಫ್ರಮ್ ಹೋಮಾ ಇಲ್ಲ ಆಫೀಸ್ಗೆ ಹೋಗ್ತೀರಾ?
ಇಲ್ಲ, ನಡು ನಡು ಆಫೀಸ್.
ಹಾಂ, ಅವಾಗ.
ಅವಾಗ ಏನು ಹೈಬ್ರಿಡ್?
ಮನೆ. Hybrid mobile.
okay okay. ಅಂತೂ ಬೆಂಗಳೂರಲ್ಲಿ ಈಗ ಅದೇ ಇರೋದು. ಹಾಗೇನೆ ನಿಮಗೆ ಈ ಇದರಲ್ಲಿ ಆಧ್ಯಾತ್ಮದಲ್ಲಿ ಆಸಕ್ತಿ ಇದೆನಾ?
ಹಾಂ, ಇಂಟ್ರೆಸ್ಟ್ ಇದೆ.
ಇದೆ. ಯಾವ ರೀತಿ ಇದೆ?
ಅಂದರೆ ನಾನು ಸಾಂಗ್ಸ್ ಎಲ್ಲ ಅಷ್ಟೇ, ಇದು ಈಗಿದು ನ್ಯೂ ಆಗಿದೆ.
ಹಾಂ, ಹೇಳ್ತಾ ಇರ್ತೀರ.
ಹಾಂ, ಸಾಂಗ್ಸ್.
ಹಾಂ, ದಾಸರ ಪದಗಳನ್ನು ಹೇಳ್ತಾ ಇರ್ತೀರ.
ಹಾಂ.
ತುಂಬ ಒಳ್ಳೆಯದು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ವಿಶ್ವಕ್ಸೇನನು ಯಾರ ಪುತ್ರನು? ವಿಶ್ವಕ್ಸೇನನು ಯಾರ ಪುತ್ರನು?
ವಿಶ್ವಕ್ಸೇನನು ವಾಯುಪುತ್ರ.
ವಾಯುಪುತ್ರ. ಸರಿಯಾದ ಉತ್ತರ. ವಿಶ್ವಕ್ಸೇನನು ಯಾರು ಅಂದರೆ ವಾಯುಪುತ್ರನು ಅಂತ ಹೇಳಿದ್ರು. ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಹೋಗೋಣ. ತಾವು ಏನಾದರೂ ಹೇಳೋದಿದೆನಾ? ಏನಾದ್ರು ಹೇಳುವಂಥ ಒಂದು ಏನಿಲ್ಲ.
ಸದ್ಯಕ್ಕಂತೂ ಏನಿಲ್ಲ.
ಓಕೆ, ಮುಂದೆ ಹೋಗಲ ನಾನು?
ಹಾಂ.
ಜೀವ ಪ್ರತತಿ ಎಂದರೆ ಏನು? ಜೀವ ಪ್ರತತಿ ಎಂದರೆ ಏನು?
ತ್ರಿವಿಧ ಜೀವದ ಸಮೂಹ.
ಹಾಂ, ಇನ್ನೊಂದ್ಸಲಿ ಜೋರಾಗಿ ಹೇಳಬೇಕು.
ಅಂದರೆ ತ್ರಿವಿಧ ಜೀವದ ಸಮೂಹ.
ಸರಿಯಾಗಿದೆ, ಇನ್ನೊಂದ್ಸಲಿ ಹೇಳ್ಬಿಡಿ.
ತ್ರಿವಿಧ ಜೀವದ ಸಮೂಹ.
ಯಾಕೆಂದರೆ ಮೂರು ಸಲ ಇರೋದಂತ ತ್ರಿವಿಧ ಜೀವರು ಅಲ್ವಾ, ಅದಕ್ಕೆ ಮೂರು ಸಲ ಜೋರಾಗಿ ಹೇಳ್ಬಿಟ್ರೆ ತಲುಪಿಬಿಡುತ್ತೆ. ಓಕೆ, ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಗನಗತ ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.